ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇನ್ನು ಮೂರೇ ಮೂರು ದಿನದಲ್ಲಿ ಈ 2025 ಈ ವರ್ಷ ಮುಗಿದು ಹೋಗ್ತಾ ಇದೆ. 2026ನ್ನು ಸ್ವಾಗತ ಮಾಡ್ಕೊಳ್ಳೋದಕ್ಕೆ ಕಾಯ್ತಾ ಇದ್ದೀವಿ. ಸಾಕಷ್ಟು ಜನ ಬೇರೆ ಬೇರೆ ರೀತಿ ಪ್ಲ್ಯಾನ್ ಮಾಡ್ಕೊಂಡಿರ್ತೀರ. ಈ ವರ್ಷ ಕೆಲವರು ಅಂದ್ಕೊಂಡಿದ್ದನ್ನೆಲ್ಲ ಮಾಡಿರ್ತೀರ, ಇನ್ನು ಕೆಲವರು ಅದರ ಪ್ರಯತ್ನದಲ್ಲಿರ್ತೀರ, ಕೆಲವ್ರಿಗೆ ಅಂದ್ಕೊಂಡಿರುವಂಥ ಕೆಲಸ ಕೈಗೂಡಿರೋದಿಲ್ಲ. ಒಂದಷ್ಟು ಸಿಹಿ ನೆನಪುಗಳು, ಒಂದಷ್ಟು ಕಹಿ ನೆನಪುಗಳು ಎಲ್ಲರ ಜೀವನದಲ್ಲೂ ಇದ್ದೇ ಇರುತ್ತೆ ಅಲ್ವಾ? ಹಾಗೆ 2026ರಲ್ಲಿ ನಾವು ಅಂದ್ಕೊಂಡಿರುವಂಥ ಎಲ್ಲ ಕೆಲಸಗಳು ನಮ್ಮ ಕೈಗೂಡಬೇಕು. ಹಾಗೆ ಈ ವರ್ಷನ ತುಂಬ ಆರೋಗ್ಯಕರವಾಗಿ ಸಂತೋಷವಾಗಿ ಕಳಿಬೇಕು ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ 2026ನ್ನು ನಾವು ಸ್ವಾಗತ ಮಾಡೋಣ. ಇದು ಕ್ಯಾಲೆಂಡರ್ ಹೊಸ ವರ್ಷ. ನಮಗೆಲ್ಲ ಹೊಸ ವರ್ಷ ಅಂದರೆ ಯುಗಾದಿ ಹಬ್ಬ ಅಲ್ವಾ? ಹೊಸ ಪಂಚಾಂಗ ಬರುವಂಥ ದಿನ, ಹೊಸ ಚಿಗುರು, ಹೊಸ ಬೆಳೆ, ಇದೆಲ್ಲ ಬರುವಂಥ ದಿನ ನಮಗೆ ಯುಗಾದಿ ಹಬ್ಬನೇ ಹೊಸ ವರ್ಷ. ಆದರೆ ಕ್ಯಾಲೆಂಡರ್ ಹೊಸ ವರ್ಷ ಅಂತ ಹೇಳಿ ನಾವು ಈ 2026ನ್ನು ಸೆಲೆಬ್ರೇಟ್ ಮಾಡ್ತೀವಿ. ಪ್ರತಿ ವರ್ಷವೂ ಹೀಗೆ ಅಲ್ವಾ? ತುಂಬ ನಿರೀಕ್ಷೆಗಳನ್ನು ಇಟ್ಕೊಂಡಿರ್ತೀವಿ, ತುಂಬ ನಿರ್ಣಯಗಳನ್ನು ತಗೊಂಡಿರ್ತೀವಿ. ಈ ವರ್ಷದಲ್ಲಿ ನಾವು ಇಂತಿಂಥದ್ದೆಲ್ಲ ಮಾಡಬೇಕು, ಏನಾದರೂ ಸಾಧನೆ ಮಾಡಬೇಕು, ಅಥವಾ ಏನಾದರೂ ಒಂದಷ್ಟು ಕೆಲಸಗಳನ್ನು ಮಾಡಬೇಕು ಅನ್ನೋ ರೀತಿಯಲ್ಲಿ ಒಂದಷ್ಟು ನಿರ್ಣಯಗಳನ್ನು ತಗೊಂಡಿರ್ತೀವಿ. ಪ್ರತಿ ವರ್ಷವೂ ಹೀಗೆ ಮಾಡ್ತೀವಿ. ಅದರಲ್ಲಿ ಕೆಲವೊಂದಷ್ಟನ್ನು ನಾವು ಪೂರ್ಣಗೊಳಿಸ್ತೀವಿ, ಇನ್ನು ಕೆಲವು ಕೆಲಸಗಳು ಶುರು ಆಗೋದೇ ಇಲ್ಲ, ನಾವು ಅಂದ್ಕೊಂಡಿದ್ದು ಮಾಡೋದಕ್ಕೆ ಆಗೋದೇ ಇಲ್ಲ, ಈ ಥರದ್ದೆಲ್ಲ. ಇನ್ನೊಂದಷ್ಟು ಆಕಸ್ಮಿಕವಾದಂಥ ಘಟನೆಗಳು, ಒಳ್ಳೇದಾಗಿರಬಹುದು, ಕೆಟ್ಟದಾಗಿರಬಹುದು. ಕೆಟ್ಟದನ್ನು ಆದಷ್ಟು ಮರ್ತು ಬಿಡೋಣ, ಒಳ್ಳೇದನ್ನು ಮಾತ್ರ ನೆನಪು ಮಾಡ್ಕೊಳ್ಳೋಣ. ಮುಂದಿನ ವರ್ಷ ಅಂದರೆ 2026 ಇನ್ನೂ ಹೆಚ್ಚಿನ ಖುಷಿ ಸಂತೋಷವನ್ನು ತಂದುಕೊಡ್ಲಿ ಅಂತ ಕೇಳ್ಕೊಳ್ತಾ ಈ ದಿನವನ್ನು ತುಂಬಾ ಖುಷಿಯಿಂದ ಬರಮಾಡ್ಕೊಳ್ಳೋಣ. 2025ರಲ್ಲಿ ನನಗಂತೂ ತುಂಬಾ ಒಳ್ಳೆಯದಾಗಿದೆ ಅಂತಲೇ ಹೇಳ್ತೀನಿ. ತುಂಬ ಖುಷಿಯ ದಿನಗಳು, ಖುಷಿಯ ಕ್ಷಣಗಳನ್ನು ಕಳೆದಿದ್ದೀನಿ. ಯಾಕೆ ಅಂತಂದರೆ 2025ರಲ್ಲಿ ನಮ್ಮ ಹೊಸ ಮನೆ ಗೃಹ ಪ್ರವೇಶ ಆಯಿತು. ಎಷ್ಟೋ ವರ್ಷದ ಆಸೆ ಕನಸು. ಇದೇ ರೀತಿ ನಿಮ್ಮ ಆಸೆ ಕನಸುಗಳು ಯಾವುದೆಲ್ಲ ಈಡೇರಿದೆ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ತುಂಬ ಜನರಿಗೆ ಅದು ಖುಷಿ ಕೊಡುತ್ತೆ, ಹಾಗೆ ಮೋಟಿವೇಟ್ ಕೂಡ ಆಗುತ್ತೆ. ಜನವರಿ 1, 2026 ಈ ಸಲ ಗುರುವಾರ ಬಂದಿದೆ. ತುಂಬಾ ಒಳ್ಳೆಯದು. ಗುರುಗಳ ಆಶೀರ್ವಾದದ ಜೊತೆಗೆ, ಗುರುಬಲದ ಜೊತೆಗೆ ನಾವು ಈ ವರ್ಷನ ಶುರು ಮಾಡ್ತಾ ಇದ್ದೀವಿ. ಏನೇ ನೋವಿದ್ರು, ಸಮಸ್ಯೆಗಳಿದ್ರು ಈ ದಿನ ಖುಷಿಯಿಂದ ಕಳೀರಿ. ಯಾಕಂದರೆ ಆ ವರ್ಷ ಪೂರ್ತಿ ಆ ಎನರ್ಜಿ ಹಾಗೆ ಇರುತ್ತೆ ಅನ್ನೋದು ಒಂದು ನಂಬಿಕೆ ಅಷ್ಟೇ. ಈ ದಿನ ಮನೇಲಿ ಬೇಗ ಎದ್ದು ಪೂಜೆ ಮಾಡುವಂಥದ್ದು, ದೇವಸ್ಥಾನಗಳಿಗೆ ಹೋಗುವಂಥದ್ದು, ನಿಮ್ಮ ಪ್ರೀತಿ ಪಾತ್ರರಿಗೆ ಉಡುಗೊರೆಯನ್ನು ಕೊಡುವಂಥದ್ದು, ಅದೆಲ್ಲದಕ್ಕಿಂತ ಹೆಚ್ಚಾದದ್ದು ಈ ದಿನ ಏನಾದರೂ ಒಂದು ಒಳ್ಳೆ ಕೆಲಸ ನೀವು ಪ್ರಾರಂಭ ಮಾಡುವಂಥದ್ದು, ದಾನಗಳನ್ನು ಕೊಡುವಂಥದ್ದು. ಗುರುವಾರ ಲಕ್ಷ್ಮೀನಾರಾಯಣರಿಗೆ, ತುಳಸಿ ಪೂಜೆಗೆ, ಗುರುಗಳ ಪೂಜೆಗೆ, ಹಾಗೆ ಶಿವ ಪೂಜೆಗೆ ತುಂಬಾ ಶ್ರೇಷ್ಠವಾದ ದಿನ.
ಹೊಸ ವರ್ಷ ಸೆಲೆಬ್ರೇಟ್ ಮಾಡಬೇಕು ಅಂತ ರಾತ್ರಿ ಎಲ್ಲ ಮನೆಯಿಂದ ಹೊರಗಡೆ ಇರೋದು, ಪಾರ್ಟಿಗಳು ಮಾಡೋದು, ಇದು ನಮ್ಮ ಸಂಸ್ಕೃತಿ ಸಂಪ್ರದಾಯ ಅಲ್ಲವೇ ಅಲ್ಲ. ನಮ್ಮ ಯಾವುದೇ ಆಚರಣೆ ಆದ್ರೂ ಅದು ದೈವಿಕವಾಗಿ ಇರಬೇಕು. ಒಳ್ಳೊಳ್ಳೆ ತೀರ್ಥಕ್ಷೇತ್ರಗಳಿಗೆ ಹೋಗೋದು, ಅಲ್ಲಿ ದೇವರ ದರ್ಶನ ಮಾಡೋದು, ಆ ಮುಖಾಂತರ ನಾವು ನಮ್ಮ ಹೊಸ ದಿನವನ್ನು ಪ್ರಾರಂಭ ಮಾಡೋದ್ರಿಂದ ನಮ್ಮ ಎಲ್ಲ ಕೆಲಸ ಕಾರ್ಯಗಳು ಕೂಡ ಕೈಗೂಡುತ್ತೆ. ಅಲ್ಲದೆ ಈ ದಿನ ಪ್ರದೋಷ ಕೂಡ ಇರುತ್ತೆ. ಗುರುವಾರ ಪ್ರದೋಷ ಇರೋದ್ರಿಂದ ಇದನ್ನು ಗುರು ಪ್ರದೋಷ ಅಂತ ಕೂಡ ಕರೆಯಲಾಗುತ್ತೆ. ಹಾಗಾಗಿ ವಿಶೇಷವಾಗಿ ಈ ದಿನ ಶಿವನನ್ನು ಆರಾಧನೆ ಮಾಡಬೇಕು, ಶಿವಪೂಜೆಯನ್ನು ಮಾಡಬೇಕು. ಗುರುವಾರ ಶಿವನಿಗೂ ಕೂಡ ತುಂಬ ಪ್ರಿಯವಾದ ದಿನ ಆಗಿರೋದ್ರಿಂದ ಈ ದಿನ ಶಿವಪೂಜೆ ಮತ್ತು ಪ್ರದೋಷ ಪೂಜೆಯನ್ನು ಮಾಡಬೇಕು. ಜನವರಿ 1ನೇ ತಾರೀಕು, ಅದರಲ್ಲೂ ಗುರುವಾರ ದಿನ ಲಕ್ಷ್ಮಿಗೆ ತುಂಬ ಪ್ರಿಯವಾದಂಥ ದಿನ. ಈ ದಿನ ಯಾವುದೇ ಕಾರಣಕ್ಕೂ ಸಾಲ ಕೊಡಲೂಬೇಡಿ, ಸಾಲ ಮಾಡಲೂಬೇಡಿ, ಒಡವೆನ ಅಡ ಇಡೋದಕ್ಕೂ ಹೋಗಬೇಡಿ. ಏನೇ ಸಮಸ್ಯೆಗಳಿದ್ದರೂ ಒಂದೆರಡು ದಿನ ಮುಂದಕ್ಕೆ ಹಾಕಿ ಆಮೇಲೆ ನಿಧಾನವಾಗಿ ಯೋಚನೆ ಮಾಡಿ ನೀವು ಈ ಕೆಲಸಗಳಿಗೆ ಕೈ ಹಾಕ್ಬೋದು. ಇನ್ನೂ ಬೇಕಾದರೆ ಒಡವೆ ಬಿಡಿಸ್ಕೊಳ್ಳಿ. ಹಾಗೆ ಸಾಲ ತೀರ್ಸೋದು ಕೂಡ ಒಳ್ಳೆಯದೇನೆ. ಸಾಲ, ಜಗಳ, ಕೋಪ, ಅಳು ಆದಷ್ಟು ಇಂಥದನ್ನೆಲ್ಲ ಅವಾಯ್ಡ್ ಮಾಡಿ. ಹಿಂದಿನ ದಿನ ರಾತ್ರಿ ಸೆಲೆಬ್ರೇಟ್ ಮಾಡಿಕೊಂಡು ಪಾರ್ಟಿ ಮಾಡಿಕೊಂಡು ಲೇಟಾಗಿ ಮಲಗೋದು, ಬೆಳಗ್ಗೆ ಲೇಟಾಗಿ ಎದ್ದೇಳೋದು, ಇದು ಒಳ್ಳೆಯ ಅಭ್ಯಾಸ ಅಲ್ಲವೇ ಅಲ್ಲ. ಪ್ರತಿ ವರ್ಷ ಜನವರಿ 1ನೇ ತಾರೀಕು ಬರುತ್ತೆ, ಪ್ರತಿ ವರ್ಷ ಕ್ಯಾಲೆಂಡರ್ ಚೇಂಜ್ ಆಗ್ತಾನೇ ಇರುತ್ತೆ, ವರ್ಷಗಳು ಕೂಡ ಹುರುಳಿ ಹೋಗ್ತಾನೆ ಇರುತ್ತೆ. ಆದರೆ ನಾವು ಯಾವ ರೀತಿ ಈ ದಿನವನ್ನು ಪ್ರಾರಂಭ ಮಾಡ್ತೀವಿ ಅನ್ನೋದ್ರ ಮೇಲೆ ನಮ್ಮ ಜೀವನ ನಿರ್ಧಾರ ಆಗಿರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಹೊಸ ವರ್ಷದ ಮೊದಲನೇ ದಿನವನ್ನು, ಅಂದರೆ ಕ್ಯಾಲೆಂಡರ್ ಹೊಸ ವರ್ಷದ ಮೊದಲನೇ ದಿನವನ್ನು ಸ್ವಚ್ಛತೆಯಿಂದ, ಸಕಾರಾತ್ಮಕ ಆಲೋಚನೆಗಳು ಮತ್ತು ನಿರ್ಮಲವಾದ ಮನಸ್ಸಿನಿಂದ ಪ್ರಾರಂಭ ಮಾಡಿ. ಇದರಿಂದ ವರ್ಷವಿಡೀ ಇದರ ಶುಭ ಫಲಿತಾಂಶವನ್ನು ನೀವು ಪಡಿಬಹುದು. ಸ್ನೇಹಿತರೆ, ಈ ವರ್ಷದಲ್ಲಿ ಏನೇ ಕಹಿ ಘಟನೆಗಳು ನಡೆದಿರಲಿ, ಏನೇ ದುಃಖದ ಸಂಗತಿಗಳು ನಡೆದಿರಲಿ, ಅದನ್ನೆಲ್ಲ ಮರ್ತು ಬಿಡಿ, ಅದರಿಂದ ಹೊರಗಡೆ ಬನ್ನಿ. ಹೊಸ ವರ್ಷ, ಹೊಸ ಜೀವನ ಪ್ರಾರಂಭ ಮಾಡಿ, ಹೊಸ ಆಲೋಚನೆಗಳ ಜೊತೆಗೆ, ಹೊಸ ನಿರ್ಣಯಗಳ ಜೊತೆಗೆ ಹೊಸ ಜೀವನವನ್ನು ಪ್ರಾರಂಭ ಮಾಡಿ. ಇನ್ನು ಈ ದಿನದ ಪೂಜಾ ವಿಧಾನದ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗಿ ಬರಲಾ?